ನಿನ್ನೆ US shutdown ಆತ್ ನೋಡ್ರಿ. ಈಗ USನಾಗ ಯಾರೂ ಸರ್ಕಾರಿ ನೌಕರಸ್ಥರಿಗ ಪೇಮೆಂಟ್ ಅದು ಸಿಗಂಗಿಲ್ಲ. ಅವ್ರ ಕೆಲಸಕ್ಕೆ ಬರ್ಬೋದು ಅಥವಾ ಕೆಲಸಕ್ಕೆ ಬರ್ದೇ ಇರಲಿಲ್ಲ ಅಂದ್ರೂ ನಡಿತೈತಿ. ಆ ಥರ US ಪರಿಸ್ಥಿತಿ ನಿನ್ನೆ ಆತ. ಆದ ಕಾರಣ ಇವತ್ತಿನ ಈ ವಿಡಿಯೋನಾಗ ನಾವು US shutdown ಯಾಕಾತ ಅದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಮತ್ತು US start ಯಾವಾಗ ಆಗೋದ, ಶಟ್ ಡೌನ್ ಆಗೋದ್ರಿಂದ ಸ್ಟಾರ್ಟ್ ಯಾವಾಗ ಆಗೋದಂತ ಅದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಮತ್ತು ಇದ್ರಲ್ಲೇ US economy, ನಮ್ಮ ದೇಶ stock market, US stock ಮಾರ್ಕೆಟ್ಗೆ ಯಾವ ಥರ ಪೆಟ್ಟು ಬೀಳ್ತೈತಿ US shut down ಆಗಿದ್ರಿಂದ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಫಸ್ಟ್ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ US shut down ಆಗಕ್ಕೆ ಮೇನ್ ರೀಸನ್ ಏನ ಅದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ರಿ, ನಿಮ್ಮೆಲ್ಲರಿಗೂ ಗುರ್ತೈತಿ US ರಾಷ್ಟ್ರಪತಿ ಡೊನಾಲ್ಡ್ trump ಅವ್ರು ಇದಾರ. ಡೊನಾಲ್ಡ್ trump ಅವರ ಅಕ್ಟೋಬರ್ 1 ತಾರೀಕು US budget ತಂದ್ರ. ನಮ್ಮ ದೇಶನ ಹೆಂಗೆ ಫೆಬ್ರವರಿ 1 ತಾರೀಕು ತರ್ತಾರಲ್ಲ ರೀ, ಅದೇ ಥರ ಬಜೆಟ್ USನಾಗ ಅಕ್ಟೋಬರ್ 1 ತಾರೀಕು ತರ್ತಾರ. ಡೊನಾಲ್ಡ್ trump ಅವರ ಬಜೆಟ್ ತರಾನ ಡೊನಾಲ್ಡ್ trump ಅವ್ರದ್ದೇನು ಬಜೆಟ್ ಐತಿ ಅದ USನಾಗ ವೀಕ್ಷಕರೇ ಪಾಸ್ ಆಗಲಿಲ್ಲ. USನಾಗನು ಈಗ ಲೋಕಸಭಾ ಮತ್ತು ರಾಜ್ಯಸಭಾಗತ್ಲೆ ಎರಡು ವೀಕ್ಷಕರೇ ಅಪ್ಪರ್ ಹೌಸ್ ಮತ್ತು ಲೋವರ್ ಹೌಸ್ ಇದಾವ. ಲೋವರ್ ಹೌಸಿಗೆ ಏನಂತಾರಂತಂದ್ರ ಹೌಸ್ ಆಫ್ ರಿಪ್ರೆಸೆಂಟೇಟಿವ್ಸ್ ಅಂತಾರ. ಅಪ್ಪರ್ ಹೌಸಿಗೆ ಏನಂತಾರಂತಂದ್ರ ಸೆನೆಟ್ ಅಂತಾರ. ಏನು ವೀಕ್ಷಕರೇ, ಇದು ಸೆನೆಟ್ ಐತಿ. ಸೆನೆಟ್ ಅಂತಂದ್ರೆ ನಮ್ಮ ಇಂಡಿಯಾನಾಗ ನಾವು ಹೋಲಿಸ್ ನೋಡ್ರ ರಾಜ್ಯಸಭಾ ಇದ್ದಂಗ. ಇಂಡಿಯಾದ ಹೆಂಗೆ ರಾಜ್ಯಸಭಾ ಅಲ್ಲ ರೀ, ಅದೇ ಥರ US senate ಎರಡು ಸೇಮ. ಇಂಡಿಯಾನಾಗ ಏನೈತಂತಂದ್ರೆ ಬಜೆಟ್ ಬಂತಂದ್ರೆ ಲೋಕಸಭಾನಾಗ ಪಾಸ್ ಆತಂತಂದ್ರೆ ಆಗ್ಬಿಡ್ತ್ರಿ, ರಾಜ್ಯಸಭಾದವ್ರು ಪಾಸ್ ಮಾಡೇ ಬಿಡ್ತಾರ. ಬಟ್ ಏನ್ರೆ ಲೋಕಸಭಾನಾಗ ಪಾಸ್ ಆಗಲಿಲ್ಲ ಅಂತಂದ್ರೆ ಬಜೆಟ್ ನಮ್ಮ ದೇಶನಾಗ ಯಾವ ಗೌರ್ಮೆಂಟ್ ಐತಿ ಆ ಗೌರ್ಮೆಂಟ ಬಿದ್ದು ಬಿಡ್ತೈತಿ. ಬಟ್ USನ ಹೆಂಗೈತಂತಂದ್ರೆ ಯಾರೂ ಒಬ್ಬರು ರಾಷ್ಟ್ರಪತಿ ಆದ್ರಂತಂದ್ರೆ, ಯಾಕಂದ್ರೆ ಅದು US ರಾಷ್ಟ್ರಪತಿ ಆಡಳಿತ ನಡಿತೈತೆ ಅಲ್ಲಿ, ಪ್ರಧಾನ ಮಂತ್ರಿಗೆ ಹೆಚ್ಚು ಪವರ್ ಇರಂಗಿಲ್ಲ, ರಾಷ್ಟ್ರಪತಿ ಹೆಚ್ಚು ಪವರ್ ಇರ್ತೈತಿ. ಇಂಡಿಯಾನಾಗ ಪ್ರಧಾನ ಮಂತ್ರಿಗೆ ಭಾಳ ಪವರ್ ಐತ್ರಿ. USನಾಗ ಯಾರೇ ಒಬ್ಬರು ರಾಷ್ಟ್ರಪತಿ ಆದ್ರಂತಂದ್ರೆ ಅವ್ರು 4 ವರ್ಷ ತನಕ ಅವ್ರಿಗೆ ಏನೂ ಮಾಡಕ್ಕೆ ಬರಂಗಿಲ್ಲ ರೀ, ತೆಗ್ಯಾಕ ಬರಂಗಿಲ್ಲ. 4 ವರ್ಷ ಫುಲ್ ಪವರ್ ಇರ್ತೈತಿ. ಯಾಕಂತಂದ್ರೆ ಫುಲ್ ಪವರ್ಲೆ ಅವ್ರ ಆ್ಯಕ್ಷನ್ಗಳು ತೊಗೊಲಿ, ಡಿಸಿಷನ್ಗಳನ್ನು ತೊಗೊಲಿ, ಹಂಚ್ಕೊಂತ ಗೌರ್ಮೆಂಟ್ ಬೀಳ್ತೈತಂತ ಹಂಚ್ಕೊಂತ ಡಿಸಿಷನ್ ತೊಗೋಬಾರ್ದಂತ ಆ ಥರ USನಾಗ ವೀಕ್ಷಕರು ಅಲ್ಲಿ ಕಾನ್ಸ್ಟಿಟ್ಯೂಷನ್ನಾಗ ಮಾಡ್ಯಾರ. ಅದ ಕಾರಣ ಅಲ್ಲಿ ಸೀಟ್ಗಳು ಕಮ್ಮಿ ಇದ್ರೂ 4 ವರ್ಷ ಯಾರು ರಾಷ್ಟ್ರಪತಿ ಆಗ್ತಾರ ಅವರನ್ನ ವೀಕ್ಷಕರು ಕಂಟಿನ್ಯೂ ರಾಷ್ಟ್ರಪತಿನ ಇರ್ತಾರ. ನೋಡ್ರಿ, ಸೆನೆಟ್ ಏನೈತಿದ ರಾಜ್ಯಸಭಾ, ಆ ಸಭಾನ್ಯಾಗ 100 ಸದಸ್ಯರು ಇರ್ತಾರ. 50 ಸೀಟ್ ಬಂದ್ರ ಮೆಜಾರಿಟಿ ಬಂದಂಗೆ ಆಗ್ಬಿಡ್ತೈತಿ. ಅದೇನು ಸೆನೆಟ್ ಐತಿ, ಆ ಸೆನೆಟ್ನ ವೀಕ್ಷಕರೇ ಡೊನಾಲ್ಡ್ trump ಅವ್ರದ್ದು 53 ಸೀಟ್ಗಳು ಬಂದವ. ಅದ ಕಾರಣ ಮೆಜಾರಿಟಿ ಡೊನಾಲ್ಡ್ trump ಅವ್ರದನ್ನ ಐತಿ. ಅದ ಕಾರಣ ಡೊನಾಲ್ಡ್ trump ಅವರ ರಾಷ್ಟ್ರಪತಿ ಆಗ್ಯಾರ. ಬಟ್ USನಾಗ ಬಿಲ್ ಪಾಸ್ ಮಾಡ್ಬೇಕಂತಂದ್ರೆ ಸೆನೆಟ್ನಾಗ ಭಾಳ ಪವರ್ ಇರ್ತೈತೆ ಅಂತ ನಾ ಹೇಳಿದ್ನಿ. ಸೆನೆಟ್ನಾಗ ಪಾಸ್ ಆದ್ರನ US budget pass ಆದಂಗೆ. ಅದ ಕಾರಣ ವೀಕ್ಷಕರೇ ಡೊನಾಲ್ಡ್ trump ಅವರು ಅಕ್ಟೋಬರ್ 1 ತಾರೀಕು ಸೆನೆಟ್ನಾಗ ಅವ್ರದ್ದು ಬಜೆಟನ್ನು ಅನೌನ್ಸ್ ಮಾಡ್ಯಾರ.
ಆ ಬಜೆಟನ್ನು ವೀಕ್ಷಕರೇ ಪಾಸ್ ಆಗಕ್ಕೆ ಏನು ಸೆನೆಟದ ಮೆಂಬರ್ಸ್ ಇದಾರೆ 100, ಅದ್ರಾಗ 60 ಮಂದಿದ ಓಟ್ ಬೀಳ್ಬೇಕು ಪಾಸ್ ಆಗ್ಬೇಕಂತ. ಅಂದ್ರೆ ವೀಕ್ಷಕರೇ ಅದ ಪಾಸ್ ಆಗ್ತೈತಿ. ಏನ್ರೆ 60 ಓಟ್ ಬೀಳಿಲ್ಲ ಅಂತಂದ್ರೆ ಅದ ಪಾಸ್ ಆಗಂಗಿಲ್ಲ. ಈಗ US Shutdown ಆಗಕ್ಕೆ ಮೇನ್ ರೀಸನ್ ಇದ. ಏನು ವೀಕ್ಷಕರೇ, 60 100ನಾಗ 60 ಸದಸ್ಯರು ಪಾಸ್ ಮಾಡ್ಬೇಕಾಗಿತ್ತ, ಅದನ್ನ ಬರೀ 55 ಸದಸ್ಯರಷ್ಟೇ ಪಾಸ್ ಮಾಡ್ಯಾರ. ಅದಕ್ಕೆ 55 ಸದಸ್ಯರಷ್ಟೇ ಎಸ್ ಅಂದಾರ, ಉಳ್ದಿದ್ದ 45 ಸದಸ್ಯರ ನೋ ಅಂತಂದಾರ. 5 ವೀಕ್ಷಕರೇ, 5 ಸದಸ್ಯರ ಓಟ್ ಏನ್ರಿ ಬೀಳ್ತಿತ್ತಂತಂದ್ರೆ, ಇದೇನು 55 ಜಾಗಕ್ಕೆ 60 ಜನ ಇದು ಬಜೆಟ್ಗೆ ಎಸ್ ಅಂದಿರ ಅಂತಂದ್ರೆ US ನಾಗ ಬಜೆಟ್ ಪಾಸ್ ಆಗ್ತಿತ್ತ, US shutdown ಆಗ್ತಿರ್ಕಿಲ್ಲಾಗಿತ್ತ. ಬಟ್ ವೀಕ್ಷಕರು ಏನಾತಂತಂದ್ರೆ 60ನಾಗ ಬರೀ 55 ಸದಸ್ಯರಷ್ಟೇ ಎಸ್ ಅಂದ್ರೆ ಉಳ್ದವ್ರು 45 ನೋ ಅಂದಿದ್ದ ಕಾರಣ ಬಜೆಟ್ ಪಾಸ್ ಆಗಲಿಲ್ಲ. ಬಜೆಟ್ ಪಾಸ್ ಆಗಲಿಲ್ಲ ಅನ್ನೋ ಕಾರಣದಿಂದ US shutdown ಆತ. US shutdown ಆಗಾನ ಏನಾಗ್ತೈತೆ ಅಂತಂದ್ರೆ ಮಿಲ್ಟ್ರಿ, ಪೊಲೀಸ್, ಇವೇನು ಡಿಫೆನ್ಸ್ದು ರಿಲೇಟೆಡ್ ಯಾವ್ಯಾವ ವೀಕ್ಷಕರಿಗೆ ಕೆಲಸ ಇರ್ತಾವೋ ಅವರ ಟೀಚರ್ಗಳ ಎಜುಕೇಷನ್ನ ಮತ್ತು ಹೆಲ್ತ್ ಇವ್ರು ಬಿಟ್ಟು ಯಾವ್ಯಾವ ಅವಶ್ಯಕತೆ ಇರ್ತಿ ಇವ್ರಿಗೆ ಬಿಟ್ಟು ಉಳ್ದವ್ರಿಗೆಲ್ಲ ಮನೆ ಕಳ್ಸ್ಯಾರಿ. ಸುಟಿ, ನಿಮಗೆ ಈಗ ಪಗಾರು ಕೊಡಂಗಿಲ್ಲ, ಏನೂ ಇಲ್ಲ. ಇದು ಯಾವಾಗಿನ ತನಕ US shutdown ಇರ್ತೈತಿ ಅವಾಗಿನ ತನಕ. ಈಗ ನೋಡ್ರಿ ವೀಕ್ಷಕರಿದ ಶಟ್ ಡೌನ್ ಎದಕ್ಕಾತ, ಅದರಿಂದ ಯಾವ ಥರ ಪೆಟ್ಟು ಬೀಳ್ತೈತೆ ಅಂತ ನಿಮ್ಗೆ ಗೊತ್ತಾತ. ಈಗ ಯಾರ್ಯಾರು ಇವ್ರು ಇದಾರಲ್ಲ ರೀ, ಪೊಲೀಸ್, ಮಿಲ್ಟ್ರಿ ಮತ್ತು ಹೆಲ್ತ್ದವ್ರ, ಟೀಚರ್ ಗೀಚರ್ ಎಲ್ಲ ಬಿಟ್ಟು ಉಳ್ದವ್ರಿಗೆ ಯಾರಿಗೂ ವೀಕ್ಷಕರಲ್ಲಿ ಪೇಮೆಂಟು ಕೊಡಂಗಿಲ್ಲ. ಅದ ಕಾರಣ ನೀವು ಬರೋರಿದ್ರೆ ಬರ್ರಿ ಆಫೀಸಿಗೆ, ಇಲ್ಲಿಕ ನಿಮ್ಮ ಸುಟ್ಟಿನ ಅಂತ ಅಂದ್ಬಿಟ್ಟಾರಲ್ಲಿ. ಈ ಥರ ಪರಿಸ್ಥಿತಿ ಆಗೈತೆ ಅಂತಂದ್ರೆ ಜನರ ಕಡೆ ವೀಕ್ಷಕರೇ ರೊಕ್ಕ ಬರಂಗಿಲ್ಲ, ಪೇಮೆಂಟ್ ಆಗಂಗಿಲ್ಲ. ಅದ್ರಲ್ಲೇನ ನೀವು ತಿಳ್ಕೊಬೋದು ಯಾವ ಥರ ಕೆಟ್ಟ ಪರಿಸ್ಥಿತಿ ಅಲ್ಲಿ ಜನರಿಗೆ ಆಗ್ತೈತಂತ. ಈಗ ಬರೀ ಈಗ ಯಾವ ಥರ ಈ ಶಟ್ ಡೌನ್ ಕ್ಲೋಸ್ ಆಗ್ಬೋದು ಅಂತ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋದು. ನೋಡ್ರಿ, ಈಗ 55 ಸದಸ್ಯರು ಎಸ್ ಅಂದಾರ. ಈಗ ಬರೀ 5 ಓಟ್ ಬೇಕ್ರಿ, 60ರ ಪಾಸ್ ಆಗ್ಬಿಡ್ತೈತೆ ಬಿಲ್ಲ. ಆ 5 ಓಟ್ ಯಾರ ಕಡೆ ಐತಂತಂದ್ರೆ ಡೆಮೋಕ್ರಾಟ್ಸ್ ಕಡೆ ಐತಿ. US ನಾಗ 2 ಪಾರ್ಟಿಗಳು ಇದಾವ. ಒಂದನೇದ ಡೆಮೋಕ್ರಾಟ್ಸ, ಇದು ಜಾನ್ ಬೈಡನ್ ಏನು ಮೊದಲು ರಾಷ್ಟ್ರಪತಿ ಇದ್ರಲ್ಲ ರೀ ಅವ್ರದ್ದು ವೀಕ್ಷಕರ ಪಾರ್ಟಿ. ಮತ್ತು ಎರಡನೇದ ರಿಪಬ್ಲಿಕನ್ trump ದ ಪಾರ್ಟಿ. ಮೇನ್ ಅಂತಂದ್ರೆ ಇವ ಎರಡು ಇದಾವ, ಮತ್ತು ಬೇರೆ ಬೇರೆನೂ ಇದಾವ, ಬಟ್ ನಮ್ಮ ಮೇನ್ ಹೆಸರು US ನಾಗೆ ಇವ್ರದ್ದು ಎರಡ್ದಿರ್ತೈತಿ, ಇವ್ರ ಕಡೆಯಿಂದ ಹೆಚ್ಚ ಪವರ್ ಇರ್ತೈತಿ. ಈಗ ಡೆಮೋಕ್ರಾಟ್ಸ್ ಏನು ವೀಕ್ಷಕರೇ ಬೈಡನ್ ಅವ್ರದ್ದು ಪಾರ್ಟಿ ಐತಿದ ಡೆಮೋಕ್ರಾಟ್ಸ್. ಈ ಡೆಮೋಕ್ರಾಟ್ಸ್ದವ್ರು ಏನನ್ನತ್ತಾರ ಅಂತಂದ್ರೆ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಇನ್ನೂ ಹೆಚ್ಚು ರೊಕ್ಕ ಕೊಡ್ರಿ, ಇನ್ನೂ ಹೆಚ್ಚು ಬಜೆಟ್ ಇಡ್ರಿ, ಜನರ್ಗೆ ಹೆಲ್ತ್ ಭಾಳ ಅವಶ್ಯಕತೆ ಐತಿ, ಜನರ್ಗೆ ಅವು ಭಾಳ ಅಮೂಲ್ಯವಾದ ವಸ್ತು ಅದ, ಅದ ಕಾರಣ ಅಲ್ಲಿ ಹೆಚ್ಚು ರೊಕ್ಕ ಕೊಡ್ರಿ, ನಾವು ಈ ಬಿಲ್ಲನ್ನು ಪಾಸ್ ಮಾಡ್ಸೋಕೆ ಸಹಾಯ ಮಾಡ್ತೇವೆ, ಏನು 5 ಓಟ್ ಬೇಕಾವ ಅದು 5 ಓಟ ನಾವು ಕೊಟ್ಬಿಡ್ತೇವೆ, ಅಲ್ಲಿ ಬಿಲ್ ಪಾಸ್ ಆಗ್ಬಿಡ್ತೈತಿ, US shutdown close ಆಗ್ತೈತೆ ಅಂತ ಅನ್ನತ್ತಾರ. ಬಟ್ ಡೊನಾಲ್ಡ್ trump ಅವ್ರು ಅದಕ್ಕೆ ಒಪ್ಪಾಕ ರೆಡಿ ಇಲ್ಲ. ಡೊನಾಲ್ಡ್ trump ಅವ್ರು ಏನನ್ನತ್ತಾರ ಅಂತಂದ್ರೆ ಇವ್ರ ಹೆಲ್ತ್ಗೆ ಯಾಕೆ ಹೆಚ್ಚು ರೊಕ್ಕ ಕೊಡ್ರಿ ಅನ್ನತ್ತಾರ ಅಂತಂದ್ರೆ ಏನು ಇಮಿಗ್ರೇಟ್ಸ್ ಇದಾರ ಬೇರೆ ದೇಶದಿಂದ ಇನ್ಲೀಗಲಿ ಅಮೇರಿಕಾನಾಗ ಇರತ್ತಾರ ಅವ್ರಿಗೂ ಹೆಲ್ತ್ ಫೆಸಿಲಿಟೀಸ್ ಕೊಡ್ರಿ ಅಂತ ಬೈಡನ್ ಅವ್ರು ಅನ್ನತ್ತಾರ. ಅದ ಕಾರಣ ಅದು ತಪ್ಪ. ಅದರಿಂದ ಏನಾಗ್ತೈತೆ ಅಂತಂದ್ರೆ ಅನಾವಶ್ಯಕ ಖರ್ಚಾಗ್ತೈತಿ. ನಾ US US ಗೌರ್ಮೆಂಟ್ದಿಂದ ಏನು ಅನಾವಶ್ಯಕ ಖರ್ಚಾಗತೈತಿ, ಅದು ಭಾಳ ಮಾಡಬಾರ್ದು, ಅದನ್ನು ಕಡಿಮೆ ಮಾಡ್ಬೇಕಂತ ನಾ ಯೋಚನೆ ಮಾಡತ್ತೇನೆ. ಬಟ್ ಬೈಡನ್ ಅವರ ಆ ಥರ ಎಲ್ಲ ಅನ್ನತ್ತಾರಂತ ಡೊನಾಲ್ಡ್ trump ಅವರು ಒಪ್ಪಕ್ಕೆ ರೆಡಿ ಇಲ್ಲ. ಇವರಿಬ್ಬರು ವೀಕ್ಷಕರು ಇದ ಒಂದು ಇದ್ರ ಸಂಬಂಧ ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಹೆಚ್ಚು ರೊಕ್ಕ ಕೊಡ್ರಿ ಬಜೆಟ್ನಾಗಂತ ಬೈಡನ್ ಅವ್ರು ಅನ್ನತ್ತಾರ, ಡೊನಾಲ್ಡ್ trump ಅವ್ರನ್ನ ಕೊಡಂಗಿಲ್ಲ ಅಂತ ಅನ್ನತ್ತಾರ. ಅದ ಕಾರಣ ಈ ಒಂದ ವೀಕ್ಷಕರ ಇದ್ರ ಸಂಬಂಧ US shutdown ಆಗೈತಿ. ಯಾವಾಗಿನ ತನಕ ಇಬ್ಬರು ಕೂಡಿ ಮಾತಾಡಿ ಒಂದು ಡಿಸಿಷನ್ ಮಾಡಂಗಿಲ್ಲ. ಈ USದ ಪ್ರೆಸಿಡೆಂಟ್ ಡೊನಾಲ್ಡ್ trump ಅವರು ವೀಕ್ಷಕರೇ ಏನ್ರೆ ಹೆಚ್ಚು ರೊಕ್ಕ ಕೊಟ್ರಂತಂದ್ರೆ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಆಟೋಮೆಟಿಕ್ ಬೈಡನ್ ಅವ್ರದ್ದು 5 ಸೀಟ ಇವ್ರಿಗೆ ಓಟ್ ಹಾಕ್ಬಿಡ್ತಾರೆ. ಅವಾಗ 60 ಓಟ್ ಆಗ್ತಾವ, ಬಜೆಟ್ ಪಾಸ್ ಆಗ್ತೈತಿ ಮತ್ತು US start ಆಗ್ಬಿಡ್ತೈತಿ. ಬಟ್ ಡೊನಾಲ್ಡ್ trump ಅವರು ಮಾಡಕ್ಕೆ ರೆಡಿ ಇಲ್ಲ, ಬೈಡನ್ ಅವರು ಇದ್ದಿದ್ದ ಬಜೆಟನ್ನು ಒಪ್ಪಕ್ಕೆ ರೆಡಿ ಇಲ್ಲ ಅಂತಂದ್ರೆ ಏನೂ ಮಾಡಕ್ಕೆ ಬರಂಗಿಲ್ಲ. ಅವಾಗಿನ ತನಕ ಶಟ್ ಡೌನ್ ನಿನ್ನೆ ಸ್ಟಾರ್ಟ್ ಆಗೈತಿ. ಈಗ ಇವರಿಬ್ಬರು ಒಪ್ಪು ತನಕ ಯಾವಾಗಿನ ತನಕ ಶಟ್ ಡೌನ್ ಇರ್ತೈತೆ ಅವಾಗಿನ ತನಕ ಇರ್ತೈತಿ ರೀ. ನೋಡ್ರಿ ವೀಕ್ಷಕರೇ, USನಾಗ ಇದು ಒಂದೇ ಶಟ್ ಡೌನ್ ಆಗಿಲ್ಲ. ನೋಡ್ಬೋದು ನೀವು, ಲಾಸ್ಟ್ 50 ವರ್ಷನಾಗ 20 ಸಲ ಶಟ್ ಡೌನ್ ಆಗೈತಿ. ಹೋದ ಸಲ ಏನು ಡೊನಾಲ್ಡ್ trump ಅವರಿದ್ರ 2018ರಾಗ ಏನು ರಾಷ್ಟ್ರಪತಿ ಇದ್ರ, ಅವಾಗನೂ ಒಂದು ಸಲ ವೀಕ್ಷಕರೇ ಶಟ್ ಡೌನ್ ಆಗಿತ್ತು USA. ಅವಾಗ 35 ದಿನ ಶಟ್ ಡೌನ್ ಆಗಿತ್ತು. ಅದ್ರಲ್ಲೇ 25,000 ಕೋಟಿ ಇದು ಲಾಸ್ ಆಗಿತ್ತು USAಗ. ಅಂದ್ರೆ ಇದ್ರಲ್ಲಿ ಏನಂತ ತಿಳ್ಕೊಬೋದು ನೀವು. ಅದ ಕಾರಣ ಎಷ್ಟು ಜಲ್ದಿ ಆಗ್ತೈತೆ ಅಲ್ಲಿ ಜಲ್ದಿ ಇಬ್ಬರು ವೀಕ್ಷಕರೇ ಜಾನ್ ಬೈಡನ್ ಅವರ ಡೊನಾಲ್ಡ್ trump ಅವರ ಮಾತುಕತೆ ಮಾಡಿ ಒಂದು ಚಲೋ ನಿರ್ಧಾರಕ್ಕೆ ಬಂದು ಈ ಬಿಲ್ಲನ್ನು ಈ ಬಜೆಟನ್ನು ಪಾಸ್ ಮಾಡಿರಂತಂದ್ರೆ US shutdown ಎಷ್ಟಾಗ್ತೈತೆ ಜಲ್ದಿ ಮುಗಿದು ಬಿಡ್ತೈತಿ, ಮಸ್ತ್ ಸ್ಟಾರ್ಟ್ ಆಗಿಬಿಡ್ತೈತಿ. ಅದರಿಂದ US ಎಕನಾಮಿಗಾಗಲಿ US ಸಾಮಾನ್ಯ ಜನರಿಗಾಗಲಿ ಜಗತ್ತದ ಎಲ್ಲ ಸ್ಟಾಕ್ ಮಾರ್ಕೆಟ್ಗಳನ್ನು ವೀಕ್ಷಕರೇ ಪಾಸಿಟಿವ್. ಬಟ್ ಭಾಳ ದಿನ ಇದೇ ಥರ ನಡ್ಕೊಂತ ಹೋತ ಇರ್ಸೆ ಮ್ಯಾಗ ಅವರು ಒಪ್ಪಕ್ಕೆ ರೆಡಿ ಇಲ್ಲ, ಬೈಡನ್ ಅವರು trump ಒಪ್ಪಕ್ಕೆ ರೆಡಿ ಇಲ್ಲ. ಇದೇ ಥರ ಇರ್ಸೆ ಮ್ಯಾಗ ನಿಂತ್ರಂತಂದ್ರೆ USದು ವೀಕ್ಷಕರೇ ಪರಿಸ್ಥಿತಿ ಭಾಳ ಕೆಡ್ತೈತಿ ಎಕನಾಮಿ, US stock ಮಾರ್ಕೆಟದನ್ನು ಪರಿಸ್ಥಿತಿ ಕೆಡ್ತೈತಿ. ಸಹಜವಾಗಿ US ಕೆಟ್ಟಿತ್ತಂತಂದ್ರೆ ಎಲ್ಲ ನಮ್ಮಂಥ ದೇಶಗಳಿಗೂ ಅದ್ರದ ಪೆಟ್ಟು ಬಿದ್ದ ಬೀಳ್ತೈತಿ. ಯಾಕಂತಂದ್ರೆ US ವೀಕ್ಷಕರೇ ದೊಡ್ಡನ್ನ ಅಂತಾರೆ. ಅದ ಕಾರಣ ವೀಕ್ಷಕರೇ ಇದು ಎಷ್ಟಾಗ್ತೈತೆ ಜಲ್ದಿ ನಿಂತ್ರನ ಚಲೋ ಅಂತ ನನಗನ್ನಿಸ್ತೈತಿ. ನೋಡ್ರಿ, ಇದು ಜಲ್ದಿನ ನಿಲ್ಲೋ ಸಂಭಾವನೆ ಭಾಳ ಹೆಚ್ಚೈತಿ. ಯಾಕಂದರೆ ಜಲ್ದಿ ನಿಲ್ಲಿಲ್ಲ ಅಂತಂದ್ರೆ USದಾಗ ಏನು ಸಾಮಾನ್ಯ ಜನರು ಇದ್ದಾರೆ ಅವ್ರ ಕೆಲ್ಸಕ್ಕೆ ಹೋಗಲ್ರಿ, ಈಗ ಸುಟ್ಟಿ ಮ್ಯಾಗ ಇದ್ದಾರೆ ಅವ್ರಿಗೆ ಪೇಮೆಂಟೂ ಆಗಂಗಿಲ್ಲ. ಅದ ಕಾರಣ ಅಲ್ಲಿ ಜನ ರಸ್ತೆಗಿಳಿತಾರ. ಅದ ಕಾರಣ ರಸ್ತೆಗಳನ್ನ ಮತ್ತು ಅದು ದೊಡ್ಡ ಬೆಳೆಯೋ ಚಾನ್ಸಸ್ ಇರ್ತೈತಿ. ಈಗ ನೋಡ್ಬೇಕ್ರಿ ಏನೇನಾಗ್ತೈತಿ. ಇದ ಒಂದು ಕಾರಣದಿಂದ ವೀಕ್ಷಕರೇ US shutdown ಆಗೈತಿ. ಬಟ್ ಇದು ಶಟ್ ಡೌನ್ ನಿಲ್ಸಬೋದ ಮತ್ತು ಸ್ಟಾರ್ಟು ಮಾಡ್ಬೋದು USA. But ಅದಕ್ಕೆ ಜಾನ್ ಬೈಡನ್ ಅವರ trump ಅವರ ಇಬ್ಬರು ಮಾತಾಡಿ ಅದೇನು ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಹೆಚ್ಚು ರೊಕ್ಕ ಕೊಡ್ಬೇಕನ್ನತ್ತಾರ ಅದ್ರ ಬಗ್ಗೆ ಡೀಟೇಲ್ದಾಗ ಮಾತಾಡಿ ಒಂದು ಚಲೋ ನಿರ್ಧಾರಕ್ಕೆ ಬರ್ಬೇಕು. ಎಷ್ಟು ಜಲ್ದಿ ಬರ್ತಾರೆ ಅಷ್ಟೇ ಪಾಸಿಟಿವ್. ಯಾಕಂತಂದ್ರೆ ಸಾಮಾನ್ಯ ಜನರ ಕಡೆ ರೊಕ್ಕ ಇರಲಿಲ್ಲ ಅಂತಂದ್ರೆ ಕನ್ಸಂಪ್ಷನ್ ಕಮ್ಮಿ ಆಗ್ತೈತಿ. ಕನ್ಸಂಪ್ಷನ್ ಕಮ್ಮಿ ಆತಂದ್ರೆ ಆಟೋಮೆಟಿಕ್ ವೀಕ್ಷಕರೇ ಕಂಪ್ನಿಗೊಳಗೆ ಲಾಸ್ ಆಗಕ್ಕೆ ಚಾಲೂ ಆಗ್ತೈತಿ. ಕಂಪ್ನಿಗೊಳಗೆ ಲಾಸ್ ಆತಂತಂದ್ರೆ ಸಹಜವಾಗಿ ಸ್ಟಾಕ್ ಮಾರ್ಕೆಟ ಬಿದ್ದ ಬೀಳ್ತೈತಿ. ಇದೊಂದು ಕಾಮನ್ ಸೆನ್ಸ. ಅದ ಕಾರಣ US shutdown ಆಗೈತೆ, ಅದ ಎಷ್ಟಾಗ್ತೈತೆ ಜಲ್ದಿ ಮತ್ತು ಸ್ಟಾರ್ಟ್ ಆಗ್ಬೇಕು, ಅದ ಮೇನ್ ನಂದು ಉದ್ದೇಶ. ಈ ವಿಡಿಯೋ ಮುಖಾಂತರ ಎಲ್ಲ ಡೀಟೇಲ್ದಾಗ ನಿಮಗೆ ಗುರ್ತಾ ಇರ್ಬೋದು ಎದಕ್ಕೆ US shutdown ಆತಂತ. ಇಷ್ಟು ಸರಳವಾಗಿ ಇಷ್ಟು ಡೀಟೇಲ್ದಾಗ ಯಾರೂ ಎಕ್ಸ್ಪ್ಲೇನ್ ಮಾಡಿರಂಗಿಲ್ಲ ಅಂತ ನನಗನ್ನಿಸ್ತೈತಿ. ಅದ ಕಾರಣ ವೀಕ್ಷಕರೇ ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.